ಹಲೋ ಎಲ್ರಿಗೂ ನಮಸ್ಕಾರ. ಇಂಡಿಯಾ Vs ಆಸ್ಟ್ರೇಲಿಯಾ ಎರಡನೇ ಟೆಸ್ಟ್ ಮ್ಯಾಚ್ನಲ್ಲಿ ಕೆ ಎಲ್ ರಾಹುಲ್ ಅವರು ಓಪನಿಂಗ್ ಆಡ್ತಾರಾ ಅಥವಾ ಮಿಡಲ್ ಆರ್ಡರ್ನಲ್ಲಿ ಆಡ್ತಾರಂತ ಹಲವಾರು ಚರ್ಚೆಗಳು ಎದುರಾಗಿದ್ವು. ಅದಕ್ಕೆಲ್ಲ ಇವತ್ತು ರೋಹಿತ್ ಶರ್ಮಾ ಅವರು ಉತ್ತರ ಕೊಟ್ಟಿದ್ದಾರೆ. ಕೆ ಎಲ್ ರಾಹುಲ್ ಅವರನ್ನು ಓಪನಿಂಗ್ಗೆ ಆಡಿಸ್ತೀವಿ, ಹಾಗೆಯೇ ರೋಹಿತ್ ಶರ್ಮಾ ಮಿಡಲ್ ಆರ್ಡರ್ನಲ್ಲಿ ಆಡ್ತಾರಂತೆ. ಈ ಬಗ್ಗೆ ರೋಹಿತ್ ಶರ್ಮಾ ಅವರೇ ಅಫಿಷಿಯಲ್ ಆಗಿ ಹೇಳಿದ್ದಾರೆ. ಸೊ ಹಾಗಾಗಿ ಪಿಂಕ್ ಬಾಲ್ ಟೆಸ್ಟ್ ಮ್ಯಾಚ್ನಲ್ಲಿ ಕೆ ಎಲ್ ರಾಹುಲ್ ಅವರೇ ಓಪನಿಂಗ್ ಮಾಡ್ತಾರೆ ಯಶಸ್ವಿ ಜೈಸ್ವಾಲ್ ಅವರ ಜೊತೆಯಲ್ಲಿ. ರೋಹಿತ್ ಶರ್ಮಾ ಅವರು ಮಿಡಲ್ ಆರ್ಡರ್ನಲ್ಲಿ ಎಲ್ಲಾದರೂ ಒಂದು ಕಡೆ ಆಡ್ತೀನಿ ಅಂತ ಹೇಳಿದ್ದಾರೆ. ಪ್ರಾಬಬ್ಲಿ ನಂಬರ್ ಫೈವ್ದಲ್ಲಿ ಆಡ್ಬೋದು ಅಂತ ಅನಿಸುತ್ತೆ. ಒನ್ ಡೌನ್ ಬಂದರೂ ಕೂಡ ಆಶ್ಚರ್ಯ ಇಲ್ಲ. ನೋಡೋಣ ಹೇಗೆ ಬರ್ತಾರೆ ಅಂತ ರೋಹಿತ್ ಶರ್ಮಾ. ರೋಹಿತ್ ಶರ್ಮಾ ಅವರು ಕೂಡ ತಮ್ಮ ಪ್ಲೇಸನ್ನು ಕೆ ಎಲ್ ರಾಹುಲ್ ಅವ್ರಿಗೆ ಬಿಟ್ಕೊಟ್ಟಿದ್ದಾರೆ, ಅದನ್ನು ಕೂಡ ಗಮನಿಸಬೇಕು. ಸೊ ರಾಹುಲ್ ಅವರು ಹೇಗೆ ಸಖತ್ತಾಗಿ ಆಡಿದರು ಮೊದಲ ಟೆಸ್ಟ್ ಪಂದ್ಯದಲ್ಲಿ ಓಪನರ್ ಆಗಿ, ಹಾಗೆಯೇ ಮೊನ್ನೆ ನಡೆದ ಪ್ರಾಕ್ಟೀಸ್ ಮ್ಯಾಚಲ್ಲೂ ಕೂಡ ಸಖತ್ತಾಗಿ ಆಡಿದರು ಕೆ ಎಲ್ ರಾಹುಲ್ ಅವರು. ಸೊ ಅದನ್ನು ನೋಡಿ ಇಂಪ್ರೆಸ್ ಆಗಿ ಕೆ ಎಲ್ ರಾಹುಲ್ ಅವ್ರನ್ನೇ ಮುಂದುವರಿಸಿದ್ದಾರೆ. ಸೊ ಇದು ಸಖತ್ತಾಗಿರುತ್ತೆ ಟೀಮ್ಗೆ. ಸೊ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ನಲ್ಲೂ ಕೂಡ ಕಾಣ್ತಾಯಿದ್ರು ಕೆ ಎಲ್ ರಾಹುಲ್ ಮತ್ತು ಯಶಸ್ವಿ ಜೈಸ್ವಾಲ್ ಅವರು. ಸೊ ಒಂದೊಳ್ಳೆ ಪಾರ್ಟ್ನರ್ಶಿಪ್ ಮತ್ತೊಮ್ಮೆ ಬಿಲ್ಡ್ ಮಾಡಲಿ ಅಂತ ನಾವು ಆಶಿಸೋಣ. ಸೊ ಇದಾಗಿತ್ತು ಈ ಅಪ್ಡೇಟ್. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.